ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ, ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಜಂಬೂ ಸವಾರಿಗೆ ದಸರಾ ಆನೆಗಳು ತಾಲೀಮು ನಡೆಸಿವೆ. ಆಗಸದಲ್ಲಿ ಸೂರ್ಯಕಿರಣ ಫೈಟರ್ ಜೆಟ್ಗಳು ಸದ್ದು ಮಾಡ್ತಿದೆ. ಇನ್ನು ಡ್ರೋನ್ಗಳು ಆಗಸದಲ್ಲಿ ವಿಶ್ವ ದಾಖಲೆ ಪುಟವನ್ನು ಸೇರ್ತಾ ಇದೆ. ಇದರ ಮಧ್ಯೆ ತುಮಕೂರಿನಲ್ಲಿ ರಮ್ಯಾ ರವಿಚಂದ್ರನ್ ದಸರಾ ಕಳೆಕಟ್ಟುವಂತೆ ಮಾಡಿದ್ದಾರೆ. ಆಗಸದಲ್ಲಿ ಸೂರ್ಯಕಿರಣ, ವಿಶ್ವ ದಾಖಲೆಯ ಡ್ರೋನ್ ಪ್ರದರ್ಶನ. ವಿಶ್ವವಿಖ್ಯಾತ ಮೈಸೂರು ದಸರಾವನ್ನ ಎಲ್ಲರೂ ಕಣ್ತುಂಬಿಕೊಳ್ಳುತ್ತಿದ್ದಾರೆ. ಬನ್ನಿ ಮಂಟಪದಲ್ಲಿ 9 ಫೈಟರ್ ಜೆಟ್ಗಳ ಸೂರ್ಯಕಿರಣ ತಂಡ ವೈಮಾನಿಕ ಸಾಹಸ ರೋಮಾಂಚನಗೊಳಿಸಿತು. ಆಗಸದಲ್ಲಿ ಡ್ರೋನ್ ಚಿತ್ತಾರ ಮೂಡಿಸುತ್ತಿವೆ. 3000 ಡ್ರೋನ್ ಬಳಸಿ ಮಾಡಿದ ಹುಲಿಯ ಚಿತ್ರ ಗಿನ್ನಿಸ್ ವಿಶ್ವ ದಾಖಲೆ ಪುಟ ಸೇರಿದೆ.
ಚೆಸ್ಕಾಂನ MD Munigopal Raju ಅವರು ನಮ್ಮ ಜೊತೆಗಿದ್ದಾರೆ. ಸರ್, ದೀಪಾಲಂಕಾರದ ಜೊತೆಗೆ ಎಲ್ಲರನ್ನ ಸೆಳೀತಾ ಇರುವಂಥದ್ದು ಡ್ರೋನ್ ಪ್ರದರ್ಶನ. ಈ ಬಾರಿ ಸಾಕಷ್ಟು ಹೆಚ್ಚಿನ ಪ್ರದರ್ಶನವನ್ನು ಸಹ ನೀಡಿದ್ರಿ. ಅದರಲ್ಲೂ ಹುಲಿಯ ಆ ಒಂದು ಚಿತ್ರ ವಿಶ್ವ ದಾಖಲೆ ಆಗಿದೆ.
ನಾವು ಇವತ್ತೊಂದು ದಿವಸ ಪ್ರಪಂಚದಲ್ಲಿ ಏನಾದರೂ ಎಂಟರ್ಟೈನ್ಮೆಂಟ್ ಥ್ರೂ ಟೆಕ್ನಾಲಜಿ ಇದ್ದರೆ ಅದು ಡ್ರೋನ್ ಶೋನಲ್ಲೇ ಇರೋದು. ಕಳೆದ ಬಾರಿ ನಾವು 1500 ಡ್ರೋನ್ನಲ್ಲಿ ಚೆಸ್ಕಾಂ ವತಿಯಿಂದ ಡ್ರೋನ್ ಶೋ ಮಾಡಿ ಅದು ಭಾಳ ಪ್ರಶಂಸೆಗೆ ಪಾತ್ರವಾಗಿತ್ತು. ಈ ಸಾರಿ ಅದನ್ನು ದ್ವಿಗುಣ ಮಾಡಬೇಕು ಅಂತ 3000 ಡ್ರೋನ್ಗಳನ್ನು ತಂದು ಅತ್ಯಂತ ದೊಡ್ಡ ಮಟ್ಟದಲ್ಲಿ ದೊಡ್ಡ ಚಿತ್ರಗಳನ್ನು ಆಕಾಶದಲ್ಲಿ ಏನೋ ನಮ್ಮ ಕಣ್ಣು ಮುಂದೆ ನಡೀತಾ ಇದೆಯೇನೋ ಅನ್ನೋ ರೀತಿ ಕ್ರಿಯೇಟ್ ಮಾಡಬೇಕು ಅಂತೇಳಿ.
ರಾಯಲ್ ಸಿಟಿ ಸಂಜೆಯಾದ್ರೆ ಜಗಮಗಿಸ್ತದೆ. ರಾಜಬೀದಿಗಳಲ್ಲಿ ದೀಪಾಲಂಕಾರ ಕಣ್ಣು ಕುಗ್ತದೆ. ಅರಮನೆ ಸುತ್ತಮುತ್ತ ಪ್ರಮುಖ ವೃತ್ತಗಳು, ರಸ್ತೆಗಳು ಸೇರಿ 136 ಕಿಲೋಮೀಟರ್ನಷ್ಟು ವಿದ್ಯುತ್ ದೀಪಾಲಂಕಾರ ಮಾಡಲಾಗಿದೆ. ಗ್ಯಾರಂಟಿ ಯೋಜನೆಗಳು, ಗಾಂಧಿ, ಬುದ್ಧ, ಬಸವ, ಡಾಕ್ಟರ್ ಅಂಬೇಡ್ಕರ್ ಕಲಾಕೃತಿಗಳು ರಾರಾಜಿಸುತ್ತಿವೆ. ದಸರಾ ಜಂಬೂ ಸವಾರಿ ಮೆರವಣಿಗೆ ಹಾಗೂ ಪಂಜಿನ ಕವಾಯತು ತಾಲೀಮು ನಡೆಸಲಾಯಿತು. ಕಾರ್ಯಕ್ರಮ ಅತ್ಯಂತ ವ್ಯವಸ್ಥಿತವಾಗಿ ನಡೆಸಲು ಪೊಲೀಸ್ ಇಲಾಖೆ ಸಕಲ ಸಿದ್ಧತೆ ನಡೆಸಿದೆ. ಪಾಸ್ ಇದ್ರೆ ಮಾತ್ರ ಎಂಟ್ರಿ ಸಿಗಲಿದೆ. ಕಟ್ಟಡಗಳ ಮೇಲೆ ಕುಳಿತು ಮೆರವಣಿಗೆ ವೀಕ್ಷಿಸಲು ನಿರ್ಬಂಧವಿದೆ.
ಅಂಬಾರಿ ಹೋಗೋ ರೂಟಲ್ಲಿ ಕೆಲವು ಶೀತಲ ಬಿಲ್ಡಿಂಗ್ಗಳಿದೆ ಮತ್ತೆ ಮರಗಳಿದೆ. ಶೀತಲ ಬಿಲ್ಡಿಂಗ್ ಮೇಲೆ ಹತ್ತಿ ಕೂತ್ಕೋಬಾರ್ದು ಅಥವಾ ನಿಂತ್ಕೋಬಾರ್ದು. ಅದ್ರ ಜೊತೆಗೆ ಮರಗಳ ಮೇಲೆ ಹತ್ತಿ ಕೂತ್ಕೋಬಾರ್ದು. ಯಾವುದೇ ಅವಘಡ ಆಗ್ಲಾರ್ದಂತೆ ಎಲ್ಲರೂ ಸಹ ಪೊಲೀಸ್ ಇಲಾಖೆಗೆ, ಜಿಲ್ಲಾಡಳಿತಕ್ಕೆ ಸಹಕರಿಸಿ ದಸರಾನ ಆಚರಿಸಬೇಕು ಅಂತ.
ಈ ಮಧ್ಯೆ ಕೇಂದ್ರ ಸಚಿವೆ ಶೋಭಾ ಕರಂದ್ಲಾಜೆ ಪ್ರತಿ ವರ್ಷದಂತೆ ಈ ಬಾರಿಯೂ 1001 ಮೆಟ್ಟಿಲೇರಿ ಚಾಮುಂಡೇಶ್ವರಿ ದರ್ಶನ ಪಡೆದರು. ನಾಡಿನ ಜನತೆಗೆ ಒಳ್ಳೆಯದಾಗಲೆಂದು ಪ್ರಾರ್ಥಿಸಿದ್ರು. ಇತ್ತ ತುಮಕೂರು ದಸರಾ ಸಿನಿ ತಾರೆಗಳಿಂದ ರಂಗೇರಿದೆ. ಸರ್ಕಾರಿ ಜೂನಿಯರ್ ಕಾಲೇಜು ಆವರಣದಲ್ಲಿನ ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ನಟಿ ರಮ್ಯಾ, ಕ್ರೇಜಿ ಸ್ಟಾರ್ ರವಿಚಂದ್ರನ್ ಪಾಲ್ಗೊಂಡಿದ್ರು. ಸಚಿವ ಪರಮೇಶ್ವರ್ ಇಬ್ಬರ ಬಗ್ಗೆಯೂ ಮೆಚ್ಚಿ ಮಾತನಾಡಿದರು. ತುಮಕೂರಿನಿಂದ ಜಗದೀಶ್, ಸೂರಜ್ ಪ್ರಸಾದ್ ಮತ್ತು ಅನುಷಾ ಜೊತೆ ರಾಮ್, TV9 Mysuru.